ಕರ್ನಾಟಕ ಸರ್ಕಾರದ ಮಾನ್ಯ ಪೌರಾಡಳಿತ ಮತ್ತು ಹಜ್ ಸಚಿವರಾದ ಸನ್ಮಾನ್ಯ ರಹೀಂ ಖಾನ್ ಅವರು ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರಿರುತ್ತಾರೆ. ಈ ಹಬ್ಬದ ಸುಸಂದರ್ಭದಲ್ಲಿ ಪರಿಸರ ಸಂರಕ್ಷಣೆ ಮಾಡಬೇಕು, ಪರಿಸರ ಸ್ನೇಹಿಯಾಗಿ ಎಲ್ಲರೂ ಕೂಡ ಗೌರಿ ಮತ್ತು ಗಣೇಶ ಹಬ್ಬವನ್ನು ಆಚರಿಸಬೇಕು ಅನ್ನುವ ಆಶಯದೊಂದಿಗೆ ಈ ಗೌರಿ ಮತ್ತು ಗಣಪತಿ ಕೂರಿಸುವ ಸಂದರ್ಭದಲ್ಲಿ ಪಿ ಒ ಪಿ ನಲ್ಲಿ ತಯಾರಿಸಿದ ಗೌರಿ ಗಣಪತಿಗಳನ್ನು ಖರೀದಿಸದೆ ಮಣ್ಣಿನಲ್ಲಿ ಮಾಡಿದ ಗೌರಿ ಗಣೇಶವನ್ನು ಖರೀದಿಸಿ ಅದರೊಂದಿಗೆ ಹಬ್ಬವನ್ನು ಆಚರಿಸುವುದರ ಮೂಲಕ ಪರಿಸರ ಸ್ನೇಹಿಯಾಗಿ ಎಲ್ಲರೂ ಆಚರಿಸಿ ಆ ಮೂಲಕ ಗೌರಿ ಮತ್ತು ಗಣೇಶ ಎಲ್ಲರಿಗೂ ಕೂಡ ಆರೋಗ್ಯ, ಐಶ್ವರ್ಯ ಮತ್ತು ಅವರ ಇಷ್ಟಾನುಸಾರ ಏನೇನಿದೆ ಅದೆಲ್ಲವೂ ಈಡೇರಿಸಲಿ ಅಂತ ಪ್ರಾರ್ಥನೆಯ ಸಂದೇಶವನ್ನು ಈ ಸಂದರ್ಭದಲ್ಲಿ ಮಾನ್ಯ ಸಚಿವರು ನೀಡುತ್ತಾರೆ. ಈ ಪ್ರಕಟಣೆಯು ನಗರಾಭಿವೃದ್ಧಿ ಇಲಾಖೆ ಸ್ವಚ್ಛ ಭಾರತ್ ಮಿಷನ್ ನಗರದಿಂದ ಹೊರಡಿಸಲಾಗಿದೆ. ನಮಸ್ಕಾರ.